ತುಂಬಾ ಕೊಳೆ ಆಗಿರುವಂಥ, ಕರೆ ಕಟ್ಟಿರುವಂಥ ಬಿಳಿ ಬಟ್ಟೆಗಳನ್ನು ನಾವು ಮನೆಯಲ್ಲೇ ಸ್ವಲ್ಪ ಕೂಡ ಶ್ರಮ ಪಡದೇ ಕ್ಲೀನ್ ಮಾಡ್ಕೊಳ್ಬೋದು. ಇನ್ನು ಈ ರೀತಿ ಬಟ್ಟೆಗಳನ್ನು ಮಿಷಿನ್ಗೆ ಹಾಕ್ಬಿಟ್ರಂತೂ ಏನಕ್ಕೂ ಬರೋದಿಲ್ಲ, ಇನ್ನಷ್ಟು ಕಲೆಗಳು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಂತೇಳಿ ನಾವು ಬ್ರಷ್ಗಳನ್ನು ಹಾಕಿ ಉಜ್ಜಿ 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 ಈ ರೀತಿ ಕೂಡ ಹ್ಯಾಂಡ್ ವಾಶನ್ನು ಮಾಡೋದಕ್ಕಾಗೋದಿಲ್ಲ. ತುಂಬ ಒಂಥರ ಬಟ್ಟೆನೂ ಹಳೆದಾಗುತ್ತೆ, ಜೊತೆಗೆ ತುಂಬಾ ಒಂದು ಕೈ ನೋವು ಕೂಡ ಬರುತ್ತೆ. ಕೈ ನೋವು ಇಲ್ಲದೇ ಮಿಷಿನ್ಗೂ ಹಾಕ್ತೇನೆ ಆರಾಮಾಗಿ ಈ ರೀತಿ ಬಿಳಿ ಬಟ್ಟೆಗಳನ್ನು ತುಂಬ ಕ್ಲೀನ್ ಆಗೋ ರೀತಿ ತುಂಬ ಸುಲಭವಾಗಿರುವಂಥ ವಿಧಾನದಲ್ಲಿ ಯಾವ ರೀತಿ ಮನೆಯಲ್ಲೇ ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ವೇಟ್ ಮಾಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಾನು ಇಲ್ಲಿ ಒಂದು ಬಕೆಟಲ್ಲಿ ನೀರು ತೊಗೊಂಡಿದ್ದೀನಿ. ನೋಡಿ, ನೀವೆಷ್ಟು ಬಟ್ಟೆ ತೊಗೊಳ್ತೀರೋ ಅದು ಮುಳುಗೋಷ್ಟು ನೀರನ್ನು ಹಾಕ್ಕೊಳ್ಳಿ. ಇನ್ನು ರೆಗ್ಯುಲರಾಗಿ ಬಳಸುವಂಥ ಯಾವುದೇ ಸೋಪ್ ಪೌಡ್ರ್ ಆಗಲಿ ಅದನ್ನು ನೀವೆಷ್ಟು ತೊಗೊಳ್ತೀರೋ, ಎಷ್ಟು ಬಟ್ಟೆಗೆ ಎಷ್ಟು ಹಾಕ್ಕೊಳ್ತೀರೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಬೇಕು. ಅಡುಗೆ ಸೋಡಾ ಹಾಕ್ಕೊಳ್ಳೋದ್ರಿಂದ ಬಟ್ಟೆ ಎಲ್ಲೇ ಒಂದು ಚುಕ್ಕೆಗಳಾಗಿರಲಿ, ಕಲೆಗಳಾಗಿರಲಿ, ಕಾಲರಲ್ಲಾಗಿರಲಿ ಅಥವಾ ಈ ಕಂಕುಳಿನ ಭಾಗದಲ್ಲಿ ಬೆವರಿನಿಂದ ಆ ಒಂದು ಕರೆಗಳು ಕಟ್ಟಿರತ್ತಲ್ಲ, ಅದೆಲ್ಲ ತುಂಬ ಕ್ಲೀನ್ ಆಗಲಿಕ್ಕೆ ಈ ಒಂದು ಬೇಕಿಂಗ್ ಸೋಡಾ ತುಂಬಾ ಹೆಲ್ಪ್ ಮಾಡುತ್ತೆ. ಖಂಡಿತ ಹಾಕ್ಕೊಳ್ಳಿ. ಅದರಲ್ಲೂ ವೈಟ್ ಬಟ್ಟೆ ಹಾಕ್ಕೊಳ್ತಿದ್ವಿ, ಕ್ಲೀನ್ ಮಾಡ್ತಿದ್ವಿ ಅಂದರೆ ಹಾಕ್ಕೊಳ್ಳೇಬೇಕಾಗತ್ತೆ. ಇನ್ನು ನಂತರ ನಾನಿಲ್ಲಿ ಒಂದು ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪೌಚಷ್ಟು ಶಾಂಪು ಏನು ಬರುತ್ತೆ, ಅಥವಾ ನೀವು 1 ಟೀ ಸ್ಪೂನಷ್ಟು ಶಾಂಪೂನ ಹಾಕ್ಕೊಳ್ಬೇಕಾಗತ್ತೆ. ಇದರಿಂದ ಏನಾಗುತ್ತೆ, ಬಟ್ಟೆಗೆ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ, ಹೊಳಪು ಬರುತ್ತೆ, ಒಂದೊಳ್ಳೆ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. Soap powder, baking soda, shampoo ಏನು ಹಾಕಿದ್ದೀವಿ ಎಲ್ಲವನ್ನ ಒಮ್ಮೆ ಕೈಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ನಾನಿಲ್ಲಿ ಕಂಫರ್ಟ್ ಹಾಕ್ತಾ ಇದ್ದೀನಿ. ಕಂಫರ್ಟ್ ಹಾಕೋದ್ರಿಂದ ಎಲ್ರಿಗೂ ಗೊತ್ತಿರುತ್ತೆ, ಒಂದು ಒಳ್ಳೆ ಪರಿಮಳ ಸಾಕಷ್ಟು ದಿನಗಳವರೆಗೆ ಹಾಗೇ ಇರುತ್ತೆ, ಬಟ್ಟೆನಲ್ಲಿ ಫ್ರೆಶ್ನೆಸ್ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಹಾಗಾಗಿ ಕಂಫರ್ಟ್ ಹಾಕಾದ್ಮೇಲೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ನೀವು ಯಾವ ಬಟ್ಟೆಗಳನ್ನು ಅದರಲ್ಲಿ ಹಾಕ್ಕೊಳ್ಬೇಕೋ ಆ ಬಟ್ಟೆಗಳನ್ನು ತೊಗೊಳ್ಳಿ. ನಾನಿಲ್ಲಿ ಎಲ್ಲ ಸ್ವಲ್ಪ ವೈಟ್ ಬಟ್ಟೆಗಳನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು ಕಾಲರ್ಗಳು ಎಷ್ಟು ಕೊಳೆ ಆಗಿದೆ ಅಂಥೇಳಿ. ಬನೀನ್ಗಳಾಗಿರ್ಬೋದು, ಪ್ಯಾಂಟ್ಗಳಾಗಿರ್ಬೋದು, ಶರ್ಟ್ಗಳಾಗಿರ್ಬೋದು, ಮಕ್ಕಳ ಯೂನಿಫಾರ್ಮ್ ಆಗಿರ್ಬೋದು, ಎಲ್ಲವನ್ನು ನೀವಿಲ್ಲಿ ಹಾಕ್ಕೊಳ್ಬೋದು. ತುಂಬ ಅಂದರೆ ತುಂಬ ಕ್ಲೀನ್ ಆಗುತ್ತೆ. ಈ ಶರ್ಟ್ಗಳೇನಿರತ್ತೆ ಕಾಲರ್ ಹತ್ರ ಆಗಿರ್ಬೋದು, ಕಂಕುಳಿನ ಭಾಗದಲ್ಲಾಗಿರ್ಬೋದು, ಅಥವಾ ಈ ಒಂದು ಕೈ ಭಾಗದಲ್ಲಿ, ತೋಳಿನ ಭಾಗದಲ್ಲಿ ಏನು ತುಂಬ ಕೊಳೆಗಳು ಹಾಗೇನೆ ಕೂತಿರುತ್ತೆ, ಎಲ್ಲನೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇನ್ನು ಕೆಲವೊಬ್ಬರು ಮಿಷಿನಿಗೆ ಹಾಕ್ತಾ ಇರ್ತಾರೆ, ಅಂಥ ಬಟ್ಟೆಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಚುಕ್ಕೆಗಳಾಗಿರುತ್ತೆ, ಕರೆಗಳು ಹಾಗೇ ಉಳಿದ್ಬಿಟ್ಟಿರುತ್ತೆ, ಕ್ಲೀನೇ ಆಗ್ತಾ ಇರೋದಿಲ್ಲ. ಅಂಥ ಬಟ್ಟೆಗಳನ್ನು ಕೂಡ ನೀವು ಈ ಒಂದು ವಿಧಾನದಲ್ಲಿ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಕ್ಲೀನ್ ಆಗುತ್ತೆ. ಎಲ್ಲೂ ಕೂಡ ಒಂದು ಚುಕ್ಕೆ ಕೂಡ ಉಳಿಯೋದಿಲ್ಲ, ಅಷ್ಟು ಕ್ಲೀನಾಗಿ ಹೊಸದ್ರಂತೆ ಆಗುತ್ತೆ. ಜೊತೆಗೆ ಒಂದೊಳ್ಳೆ ಶೈನಿಂಗ್ ಕೂಡ ಬಟ್ಟೆಯಲ್ಲಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವೆಲ್ಲ ಬಟ್ಟೆಗಳನ್ನು ಹಾಕ್ಕೊಳ್ಬೇಕು ನೀಟಾಗಿ ಈ ರೀತಿ ನೆನೆಸಿಬಿಟ್ಟು ಇದನ್ನು ನೀವು ಹತ್ತತ್ರ 1 ಗಂಟೆಗಳವರೆಗೇನಾದರೂ ನೆನೆಸ್ಕೊಳ್ಬೇಕು. 1 ಗಂಟೆಗಳವರೆಗೆ ಈ ಒಂದು ಬಟ್ಟೆಗಳನ್ನು ನೆನೆಸ್ಕೊಳ್ಳೋದ್ರಿಂದ ಕೊಳೆ ಅನ್ನುವಂಥದ್ದು ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ಈ ರೀತಿ 1 ಗಂಟೆ 1.5 ಗಂಟೆ ಬಿಟ್ಬಿಟ್ಟು ಈ ರೀತಿ ಸ್ವಲ್ಪ ನೀವು ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿ ಉಜ್ಕೊಂಡ್ರೆ ಸಾಕು, ಎಲ್ಲ ಕೊಳೆನೂ ಹೋಗುತ್ತೆ. ಇದರ ಅವಶ್ಯಕತೆ ಇಲ್ಲ, ಆದರೂ ಕೂಡ ಅಲ್ಲಲ್ಲಿ ಕೊಳೆ ಉಳಿದಿರುತ್ತೆ, ತುಂಬ ಜಾಸ್ತಿ ಕೊಳೆ ಆಗಿರುತ್ತಲ್ಲ, ಅದನ್ನು ಈ ರೀತಿ ಮಾಡ್ಕೊಳ್ಬೋದು. ಅಥವಾ ಬ್ರಷ್ಷಿನ ಸಹಾಯದಿಂದನೂ ಕೂಡ ನೀವು ಉಜ್ಬೋದು. ಅಷ್ಟು ಸಮಯ ಇಲ್ಲ ಅಂದರೆ ಹಾಗೇನೆ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಉಜ್ಕೊಂಬಿಟ್ರೆ ಕ್ಲೀನ್ ಆಗುತ್ತೆ. ಉಜ್ಜೋವಂಥ ಅವಶ್ಯಕತೆಯೇ ಇಲ್ಲ, ಎಲ್ಲನೂ ಕ್ಲೀನಾಗಿರುತ್ತೆ. ಆ ನಂತರ ಒಂದು 2ರಿಂದ 3 ಬಾರಿ ಕ್ಲೀನಾಗಿರುವಂಥ ಒಳ್ಳೆ ನೀರಲ್ಲಿ ನೀಟಾಗಿ ಜಾಲಿಸ್ಬಿಟ್ಟು ಚೆನ್ನಾಗಿ ಹಿಂಡ್ಬಿಟ್ಟು ಬಟ್ಟೆನ ಒಣಗಾಕೊಳ್ಳಿ. ಒಣಗಿದ ಮೇಲೆ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಎಲ್ಲನೂ ಎಷ್ಟು ಕ್ಲೀನಾಗಿದೆ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ವಿಧಾನದಲ್ಲಿ ನೀವು ತಿಂಗಳಿಗೊಮ್ಮೆನಾದರೂ ಈ ಒಂದು ವಿಧಾನವನ್ನು ಅನುಸರಿಸಿ ಈ ರೀತಿ ಶರ್ಟ್ಗಳು ಅಥವಾ ವೈಟ್ ಬಟ್ಟೆಗಳನ್ನು ಆಗಾಗ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಕ್ಲೀನಾಗಿರುತ್ತೆ, ಹೊಸದ್ರಂತೆ ಇರುತ್ತೆ. ಎಲ್ಲೂ ಕೂಡ ಒಂದು ಚುಕ್ಕೆ ಕಲೆ ಏನು ಉಳಿಯೋದಿಲ್ಲ, ತುಂಬ ಕಪ್ಪಾಗಿರುತ್ತೆ. ತುಂಬ ವರ್ಷಗಳಿಂದ ಹಾಗೆಯೇ ಕಲೆಗಳು ಹಾಗೆಯೇ ನಿಂತು ಬಿಟ್ಟಿರುತ್ತಲ್ಲ, ಅದೆಲ್ಲನೂ ಕ್ಲೀನ್ ಆಗಲಿಕ್ಕೆ ಈ ಒಂದು ವಿಧಾನ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನು ಮಕ್ಕಳದು ವೈಟ್ ಸಾಕ್ಸ್ಗಳಂತೂ ತುಂಬ ಗಲೀಜಾಗಿರತ್ತೆ. ಅಂಥ ಸಾಕ್ಸ್ಗಳನ್ನು ಕೂಡ ಎಲ್ಲ ಸಾಕ್ಸ್ಗಳನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ಸ್ವಲ್ಪ ಬೆಚ್ಚಗಿರುವಂಥ ನೀರು ತಗೊಳ್ಳಿ, ತಣ್ಣೀರು ಬೇಡ. ಬೆಚ್ಚಗಿರುವಂಥ ನೀರಲ್ಲಿ ನಾನು ಏನು ತೋರಿಸ್ದೆ ಎಲ್ಲ ಪದಾರ್ಥಗಳನ್ನು ಹಾಕ್ಬಿಟ್ಟು ಒಂದು 2 ಗಂಟೆ ಅಥವಾ ರಾತ್ರಿ ಪೂರ ನೆನೆಸಿಟ್ಟು ಬೆಳಗ್ಗೆ ನೀಟಾಗಿ ಹ್ಯಾಂಡ್ ವಾಶನ್ನು ಮಾಡಿ ನೋಡಿ, ಸಾಕ್ಸ್ ಅಂತೂ ಹೊಸದ್ರಂತೆ ಆಗುತ್ತೆ. ಖಂಡಿತ ಇದು ತುಂಬಾ ವರ್ಕ್ ಆಗುತ್ತೆ. ಇನ್ನು ಸಾಕ್ಸ್ಗಳನ್ನು ಎಲ್ಲ ಬಟ್ಟೆಗಳೊಟ್ಟಿಗೆ ಸೇರಿಸೋಂಥ ಅವಶ್ಯಕತೆ ಇಲ್ಲ, ಬರೀ ಸಾಕ್ಸ್ಗಳನ್ನು ಮಾತ್ರ ತೊಳೀರಿ, ಇಲ್ಲಾಂದರೆ ಎಲ್ಲ ಬಟ್ಟೆಗಳು ಕೂಡ ತುಂಬಾ ಗಲೀಜಾಗ್ಬಿಡುತ್ತೆ. ಇನ್ನು ಶರ್ಟ್ಗಳನ್ನು ನೀವು ಪದೇ ಪದೇ ಮಿಷಿನಿಗೆ ಹಾಕ್ತಾ ಇರ್ತೀರಾ ಅಂದರೆ ಈ ಒಂದು ವಿಧಾನದಲ್ಲಿ ಒಮ್ಮೆ ಶರ್ಟ್ಗಳನ್ನು ನೀವು ವಾಶ್ ಮಾಡಿ ನೋಡಿ, ತುಂಬಾ ಕ್ಲೀನ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.